ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚಿತ್ತಾಪುರದಲ್ಲಿ ಕವಾಯತು ಮಾಡಲಿಕ್ಕೆ ಬಯಸಿರುವಂಥ ನನ್ನ ಭೀಮ್ ಆರ್ಮಿಯ ಸೋದರರಲ್ಲಿ ನನ್ನದೊಂದು ಮನವಿ ಇದೆ. ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿದ್ಯಮಾನಗಳು ಚಿತ್ತಾಪುರದಲ್ಲಿ ನಡೀತಾ ಇದ್ದಾವೆ. ಚಿತ್ತಾಪುರದಲ್ಲಿ ನಡೀತಾ ಇದ್ದಾವೆ ಅನ್ನೋದಕ್ಕಿಂತ ರಾಜ್ಯಾದ್ಯಂತ ಸಂಚಲನೆಯನ್ನು ಮೂಡಿಸಿರುವಂಥ ಪ್ರಸಂಗ ಇದು. ನೋಡಿ, ಈ ದೇಶದ ಎಲ್ಲ ಭಾಗಗಳಲ್ಲಿ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಥಸಂಚಲನವನ್ನು ವಿಜಯದಶಮಿ ಸಂದರ್ಭದಲ್ಲಿ ಮಾಡುತ್ತೆ. ಒಂದು 4 ದಿವಸ ಮುಂಚೆ, 4 ದಿವಸ ಆದಮೇಲೆ. ಈ ಪಥಸಂಚಲನಕ್ಕೆ ಅಡ್ಡಿ ಉಂಟು ಮಾಡುವಂಥ ಪ್ರಕ್ರಿಯೆಗಳು ಎಲ್ಲಿಯೂ ನಡೆದಂಥ, ಈ ಬಾರಿ ಎಲ್ಲಿಯೂ ನಡೆದಂಥ ವಿದ್ಯಮಾನಗಳನ್ನು ನಾನಂತೂ ಕೇಳಲಿಲ್ಲ. 2022ರಲ್ಲಿ ಮದ್ರಾಸ್ ಹೈಕೋರ್ಟು ತೆರವು ಮಾಡಿಕೊಡ್ತು. ಅದಾದಮೇಲೆ ಮದ್ರಾಸ್ನಲ್ಲಿ, ಚೆನ್ನೈನಲ್ಲಿ ಅತ್ಯಂತ ಅದ್ವಿತೀಯವಾಗಿ ಅತ್ಯಂತ ವಿಜೃಂಭಣೆಯಿಂದ ಅಲ್ಲಿ ಕವಾಯತು ನಡೀತು, ಪಥಸಂಚಲನ ನಡೀತು. ಯಾವುದಕ್ಕೆ ವಿಘ್ನ ಮಾಡಬೇಕು ಅಂತ ಸ್ಟಾಲಿನ್ ಸರ್ಕಾರ ಪ್ರಯತ್ನ ಮಾಡಿತ್ತು, ಅದು ಸಾಧ್ಯ ಆಗದೆ ಹೋಯಿತು. ಯಾವ ಕಾರಣಕ್ಕೆ ಅಂದರೆ ನಮ್ಮ ಸಂವಿಧಾನದಿಂದ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯಿಂದ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರುವಂಥ ಸರ್ಕಾರದಲ್ಲಿ ಇಲ್ಲಿ ಚಿತ್ತಾಪುರ ಅನ್ನುವಂಥ ಒಂದು ಪುಟ್ಟ ಊರಿನಲ್ಲಿ ಪಥಸಂಚಲನಕ್ಕೆ ಅಡ್ಡಿ ಉಂಟು ಮಾಡುವಂಥ ಪ್ರಕ್ರಿಯೆ ನಡೆಯುತ್ತೆ ಅಂತಂದರೆ ಇದರ ಹಿಂದೆ ರಾಜಕೀಯ ದೊಂಬರಾಟ ಎಷ್ಟರ ಮಟ್ಟಿಗೆ ಇರಬಹುದು ಅಂತ ಯಾರಾದರೂ ಅತ್ಯಂತ ಸಾಮಾನ್ಯ ವ್ಯಕ್ತಿ ಕೂಡ ಊಹಿಸಬಹುದಾದಂಥ ವಿಚಾರ ಇದು. ಅದರ ಹಿಂದಿರುವಂಥ ವಿದ್ಯಮಾನಗಳೇನು ಅಂತ ನಮ್ಮ ಪ್ರಾಜ್ಞ ಎಲ್ಲ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸ್ವತಃ PriyankKharge ಅವರು ಇದನ್ನು ಪ್ರತಿಷ್ಠೆಯ ವಿಷಯವನ್ನಾಗಿ ಮಾಡಿಕೊಂಡಿದ್ದಾರೆ. ಅವರಿಗೆ ಈ ದೇಶದಲ್ಲಿ RSS ಅನ್ನೋದೇ ಇರಬಾರ್ದು ಅನ್ನುವಂಥ ಬಹಳ ದೊಡ್ಡದಾದಂಥ ಅದರ ಬಗ್ಗೆ ಅಸಮಾಧಾನ ಇದೆ, ಅಸಹನೆ ಇದೆ. RSS ಅನ್ನುವುದು ಈ ದೇಶಕ್ಕೆ ಬಹಳ ಗಂಡಾಂತರಕಾರಿ ಅಂತ ತಮಗೆ ತಾವೇ ಪರಿಭಾವಿಸಿದ್ದಾರೆ. ಅದಕ್ಕೆ ಬೇಕಾದಂಥ ಯಾವುದೇ ರುಜುವಾತುಗಳಾಗಲಿ, ಯಾವುದೇ ಸಾಕ್ಷ್ಯಾಧಾರಗಳಾಗಲಿ ಇಲ್ಲ. ಅದಕ್ಕೆ ಚಿತ್ತಾಪುರ ಅನ್ನುವಂಥ ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ನಡೆಯಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಅಡ್ಡಿ ಉಂಟು ಮಾಡಲಿಕ್ಕೆ ಮತ್ತೊಂದು ಸಂಘಟನೆಗೆ ಕುಮ್ಮಕ್ಕನ್ನು ಕೊಟ್ಟು ಈಗ ಭೀಮ್ ಆರ್ಮಿ ಮೂಲಕ ಮತ್ತೊಂದು ಪಥಸಂಚಲನವನ್ನು ಮಾಡುವಂಥ ಅಥವಾ ಅದಕ್ಕೆ ಅವರು ಬೇರೆ ಹೆಸರನ್ನು ಇಟ್ಟು ನಡೆಸುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಹಾಗಾದರೆ ಉದ್ದೇಶ ಏನು? ಉದ್ದೇಶ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆ ನಡೆಯಬಾರದು ಎನ್ನುವುದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಈ ಮನುಷ್ಯ ಮರಿಖರ್ಗೆ, ಮಲ್ಲಿಕಾರ್ಜುನ ಮುತ್ಯಾನ ಮಗ, ತನ್ನನ್ನು ತಾನು ರಾಜಕೀಯವಾಗಿ ಕರ್ನಾಟಕದಲ್ಲಿ ದಲಿತ ನಾಯಕ ಅಂತ ಬಿಂಬಿಸಿಕೊಳ್ಳಬೇಕು ಎನ್ನುವಂಥ ಹಪಹಪಿ ಈತನನ್ನು ಕಾಡ್ತಾ ಇದೆ.
ಕರ್ನಾಟಕದ ವಿದ್ಯಮಾನ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸದ್ಯಕ್ಕೆ ದಲಿತ ನಾಯಕ ಅಂತ ತಮ್ಮನ್ನು ತಾವು ಬಿಂಬಿಸ್ಕೋತಾ ಇರೋರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಪೀರಿಯಡ್ 2.5 ವರ್ಷದ ಪೀರಿಯಡ್ ಏನು ಇಷ್ಟರಲ್ಲೇ ಮುಗಿದು ಹೋಗತ್ತೆ ಅಂತ ಎಲ್ಲ ಕಡೆ ಸುದ್ದಿ ಇದೆ. ಅದಾದ ಮೇಲೆ ಅವರು ನೇಪಥ್ಯಕ್ಕೆ ಹೋಗ್ತಾರೋ ಹೋಗೋದಿಲ್ವೋ, ಅಥವಾ ಅವರೇ ಮುಂದುವರಿತಾರೋ, ಅಥವಾ ಬೇರೆ ಯಾರನ್ನಾದರೂ ತಂದು ಗದಿಗೆಗೆ ಕೂಡಿಸಿ ಹೋಗ್ತಾರೋ, ಇವೆಲ್ಲವೂ ಚರ್ಚೆಗೆ ಗ್ರಾಸ ಆಗಿರುವಂಥ ವಿಚಾರಗಳು. ಅದು ಇಲ್ಲಿ ಪ್ರಸ್ತುತ ಅಲ್ಲದೆ ಇರೋದರಿಂದ ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಆದರೆ ಮುಂಬರುವ ದಿನಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಕರ್ನಾಟಕದಲ್ಲಿ ದಲಿತ ನಾಯಕನಾಗಿ ಹೊರಹೊಮ್ಮಲಿಕ್ಕೆ ನನಗೆ ಮಾತ್ರ ಅವಕಾಶ ಇದೆ, ಅದಕ್ಕೆ ನಾನು ಮಾತ್ರ ಯೋಗ್ಯ ಅಂತ ಯಾರಾದರೂ ಭ್ರಮಿಸಿದ್ದರೆ, ಮತಿಭ್ರಮಿತಗೊಂಡಿದ್ದರೆ, ಹಗಲು ಗನಸುಗಳನ್ನು ಕಾಣ್ತಾ ಇರುವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಶ್ರೀ ಮರಿಖರ್ಗೆಯವರು, ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಅವರ ಮಗ. ಅವ್ರಿಗೇನಾಗಿದೆ, ಹೇಗಾದರೂ ಮಾಡಿ ತನ್ನನ್ನು ತಾನು ಒಬ್ಬ ನಾಯಕನಾಗಿ, ದಲಿತ ನಾಯಕನನ್ನಾಗಿ ಬಿಂಬಿಸಿಕೊಳ್ಬೇಕು. ತಾನು ಕೇವಲ ಗುಲ್ಬರ್ಗಾ ಜಿಲ್ಲೆಗೆ, ಕಲಬುರಗಿ ಜಿಲ್ಲೆಗೆ ಮಾತ್ರ ಸೀಮಿತ ಆಗಬಾರ್ದು, ಇಡೀ ಕರ್ನಾಟಕಕ್ಕೆ ನಾನೊಬ್ಬ ದಲಿತ ನೇತಾರನಾಗಿ ನನ್ನನ್ನು ನಾನು ರೂಪಿಸಿಕೊಳ್ಳಬೇಕು. ಅದಕ್ಕಿರುವಂಥ ಅವಕಾಶ ಏನು? ಅದಕ್ಕಿರುವಂಥ ಅವಕಾಶ ಏನಪ್ಪ ಅಂತಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿರಂತರವಾಗಿ ಹೆಣೆಯಬೇಕು. ಹೇಗೆ ಹೆಣೆಯಬೇಕು? ಈ ದೇಶದ ಸವರ್ಣೀಯರೇನಿದ್ದಾರೆ ಅವರೆಲ್ಲ ಕೂಡ ದಲಿತರ ಮೇಲೆ ನಿರಂತರವಾದಂಥ ದೌರ್ಜನ್ಯವನ್ನು ಮಾಡ್ತಾರೆ. ಹಿಂದುತ್ವದ ಹೆಸರಿನಲ್ಲಿ ದಲಿತರಿಗೆ ಅನ್ಯಾಯ ಆಗತ್ತೆ. ಆದ್ದರಿಂದ ದಲಿತರಿಗೆ ಕುಮ್ಮಕ್ಕನ್ನು ಕೊಟ್ಟು RSS ವಿರುದ್ಧ ಪಿತೂರಿಯನ್ನು ಮಾಡಬೇಕು. RSS ಕಾರ್ಯಾಚರಣೆಯನ್ನು ನಡೆಸಲಾರದ ಹಾಗೆ ಅಮಾಯಕ ದಲಿತರನ್ನು ಈ ಹೊಡೆದಾಟಕ್ಕೆ, ಈ ಸಂಘರ್ಷಕ್ಕೆ ಅವರನ್ನು ಯುದ್ಧ ಭೂಮಿಗೆ, ರಣಾಂಗಣಕ್ಕೆ ತಳ್ಳಬೇಕು ಎನ್ನುವಂಥ ಅತಿ ದೊಡ್ಡದಾದಂಥ ಷಡ್ಯಂತ್ರವನ್ನು ಈ ಮರಿಖರ್ಗೆ ಮಾಡ್ತಾ ಇದ್ದಾರೆ. ನೋಡಿ, ಒಂದೇ ದಿನ ಅದೇ ರಸ್ತೆಯಲ್ಲಿ ಅದೇ ದಿಕ್ಕಿನಲ್ಲಿ ನಾವು ಕೂಡ ಕವಾಯತು ಮಾಡ್ತೀವಿ, ನಾವು ಪಥಸಂಚಲನೆ ಮಾಡ್ತೀವಿ, ನಾವು ಮೆರವಣಿಗೆ ಮಾಡ್ತೀವಿ ಅಂತ ಯಾವುದಾದ್ರೂ ಸಂಘಟನೆ ಸುಮ್ಮನೆ ಹೇಳಲಿಕ್ಕೆ ಸಾಧ್ಯವಾ? ಜೊತೆಗೆ ಈ PriyankKharge ಅವರ ಫೋಟೋವನ್ನು ಅವರನ್ನು ಕೇಳಲಾರದೆ ಬಳಸಿಕೊಂಡು ಆ ರೀತಿ ಪ್ರಚಾರ ಮಾಡಲಿಕ್ಕೆ ಸಾಧ್ಯವಾ? ಯಾರಾದರೂ ಬೇರೆ ವಿಚಾರ ಮಾಡಬೇಕಾದಂಥ ಪ್ರಶ್ನೆ, ವಿಷಯ ಇದು. ಹಾಗಿರುವಾಗ ಸ್ಪಷ್ಟವಾಗಿ ಇದರ ಹಿಂದೆ ಕೈವಾಡ ಇದೆ ಅನ್ನುವುದರ ಬಗ್ಗೆ ಎರಡು ಮಾತೇ ಇಲ್ಲ. ಅಷ್ಟೇ ಅಲ್ಲ, ಇದರ ರಾಜಕೀಯ ಮೇಲಾಟದ ಮೂಲ ಪ್ರಭೃತಿ ಯಾರು ಅಂತಂದರೆ ಅದು ಯಾರೂ ಅಲ್ಲ, one and only PriyankKharge. PriyankKharge ದಲಿತ ನಾಯಕನಾಗಿ ಹೊರಹೊಮ್ಮಲಿಕ್ಕೆ ಈ ರಾಜ್ಯದಲ್ಲಿರುವಂಥ ದಲಿತರನ್ನು ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಅನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾದರೆ ಈಗ ದಲಿತರು ಏನು ಮಾಡಬೇಕು? ದಲಿತರು ಏನು ಮಾಡಬೇಕು ಅಂದರೆ ಹಿಂದುತ್ವದ ವಿರುದ್ಧ ರೊಚ್ಚಿಗೆ ಏಳಬೇಕು ಅನ್ನುವುದು ಸನ್ಮಾನ್ಯ ಶ್ರೀ PriyankKharge ಅವರ ಒಳಗರಿಯುವಂಥ ಆಶಯ, ದುರ್ಬುದ್ಧಿ.
ಒಂದು ವೇಳೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಥಸಂಚಲನೆ ಮಾಡಿದ್ದೇ ಆದರೆ ಅವರ ವಿರುದ್ಧ ಹೋರಾಟಕ್ಕಿಳಿಯುವುದು ಯಾರು? ಯಾರು ಅಂದರೆ ಭೀಮ್ ಆರ್ಮಿ. ಭೀಮ್ ಆರ್ಮಿ ಅಂದರೆ ಯಾರು? ದಲಿತ ಯುವಕರು. ದಲಿತ ಯುವಕರು ಬೀದಿಗಿಳಿತಾರೆ, ದಲಿತ ಯುವಕರು ಹೊಡೆದಾಟಕ್ಕೆ ಸಜ್ಜರಾಗ್ತಾರೆ, ದಲಿತ ಯುವಕರು RSS ವಿರುದ್ಧ ನಿರಂತರವಾಗಿ ಅವರು ವಾಗ್ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾರೆ, ದಲಿತ ಯುವಕರು ಅವ್ರ ಮೇಲೆ ಮುಗಿಬೀಳ್ತಾರೆ. ಅದಕ್ಕೆ ರಾಜಕೀಯವಾಗಿ ಅಧಿಕಾರ ಬಳಸಿಕೊಂಡು ತಾನು ಸಹಾಯ ಮಾಡಲಿಕ್ಕೆ ಸನ್ನದ್ಧನಾಗಿ ಕುಳಿತಿರುವಂಥ ವ್ಯಕ್ತಿ PriyankKharge. ನನ್ನದೊಂದು ಮನವಿ ಇದೆ ಈ ನಮ್ಮ ಭೀಮ್ ಆರ್ಮಿಯ ಸೋದರರಲ್ಲಿ. ಏನಪ್ಪ ಅಂದರೆ, ಈತನಿಗೆ ಭಾಳ ದೊಡ್ಡ ಮಟ್ಟದ ಹಗಲ್ಗನಸಿದೆ, ವಿಭ್ರಮಿತಗೊಂಡಿರುವಂಥ ಮನುಷ್ಯ ಈ PriyankKharge. ಆತನಿಗೆ ದಲಿತ ನಾಯಕನಾಗಬೇಕು ಅಂತ ಭಾಳ ದೊಡ್ಡ ಆಸೆ ಇದೆ. ನಮ್ಮ ದಲಿತ ಸ್ನೇಹಿತರು ಏನು ಮಾಡಬೇಕು, ಸೋದರರು ಏನು ಮಾಡಬೇಕು ಅಂದರೆ, ಒಂದು ಪಲ್ಲಕ್ಕಿಯನ್ನು ಸಿದ್ಧಪಡಿಸಿ ಆ ಪಲ್ಲಕ್ಕಿಯ ಮೇಲೆ ಈ ಮರಿ ಖರ್ಗೆಯನ್ನು, PriyankKhargeಯನ್ನು ಅದರಲ್ಲಿ ಕುಳ್ಳಿರಿಸಿ ನಿಮ್ಮ ಹೆಗಲ ಮೇಲೆ ಅವ್ರನ್ನ ಹೊತ್ತು ನೀವೇನೀಗ ಕವಾಯತು ಮಾಡಬೇಕು ಅಂತ ಮಾಡಿದ್ದೀರಿ, ಅದೇನು ನಾವು ಪಥಸಂಚಲನೆ ಅಂತ ಹೇಳ್ತೀವಿ, ನೀವು ಅದಕ್ಕೆ ಯಾವ ಹೆಸರು ಇಡ್ತೀರೋ ನನಗೆ ಗೊತ್ತಿಲ್ಲ, ಇಟ್ಟು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ದಲಿತ ನಾಯಕ PriyankKhargeಗೆ ಜಿಂದಾಬಾದ್ ಅಂತ ಎಲ್ಲ ಕಡೆ ಕೂಗಿಬಿಡಿ. ಹಾಗೆ ಕೂಗುವ ಮೂಲಕ ಆತನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಆತ ದಲಿತ ನಾಯಕ ಆಗ್ತಾರೋ ಆಗೋದಿಲ್ವೋ, ಆದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುವುದಂತೂ 100ಕ್ಕೆ 100ರಷ್ಟು ದಿಟ. ಇದಾದ ಮೇಲೆ ಇನ್ನೊಂದು ಕೆಲಸವನ್ನು ಮಾಡಿ. ಏನಂದರೆ, ಇವರ ಜೊತೆ ಇನ್ನೊಬ್ಬರಿದ್ದಾರೆ. ಈತನನ್ನು ರಾಜಕೀಯಕ್ಕೆ ತಳ್ಳಿದಂಥ ಮನುಷ್ಯ, ಈತನನ್ನು ಈ ಭೂಮಿಯ ಮೇಲೆ ತಂದಂಥ ದುರದೃಷ್ಟಕರ ಗಳಿಗೆಗೆ ಕಾರಣ ಆದಂಥ ಮನುಷ್ಯ ಅವರು ಮಲ್ಲಿಕಾರ್ಜುನ ಮುತ್ಯ ಅವರು. ಅವ್ರನ್ನ ಹೇಗಾದರೂ ಮಾಡಿ ದಿಲ್ಲಿಯಿಂದ ಕರೆಸಿಕೊಳ್ಳಿ. ಅವರು ತಮ್ಮ ತೊಡೆಯ ಮೇಲೆ ರಾಹುಲ್ ಗಾಂಧಿಯವರನ್ನು ಈ ಕ್ಷಣದಲ್ಲಿ ಕೂರಿಸಿಕೊಂಡಿದ್ದಾರೆ. ಆ ರಾಹುಲ್ ಗಾಂಧಿಯವರನ್ನು ಕೂಡಿಸಿಕೊಂಡಂಥ ಮಲ್ಲಿಕಾರ್ಜುನ ಮುತ್ಯ ಅವರು ಅವರ ತೊಡೆಯ ಮೇಲೆ ಸ್ವಲ್ಪ ರಾಡಿ ಆಗಿರುತ್ತೆ. ಪಾಪ ರಾಹುಲ್ ಗಾಂಧಿ ಅನ್ನುವಂಥ ಮಗು ಅಲ್ಲಿ ಕೂತಾಗ ಮಾಡಿದಂಥ ಶೌಚಗಳೆಲ್ಲ ಆಗಿರೋದ್ರಿಂದ ಅವರ ಕಚ್ಚೆ ಪಂಚೆ ಪಾಪ ಶೌಚ ಎಲ್ಲ ಆಗಿರೋದ್ರಿಂದ ಅವರು ಶುಭ್ರಗೊಳಿಸಿಕೊಂಡು ಹೊಸ ಕಚ್ಚೆ ಪಂಚೆಯನ್ನು ಉಟ್ಕೊಂಡು ದಿಲ್ಲಿಯಿಂದ ಅವರು ಗುಲ್ಬರ್ಗಾಗೆ ಬರಲಿ. ಬಂದು ಚಿತ್ತಾಪುರಕ್ಕೆ ಬಂದು ಈ ಮೆರವಣಿಗೆ ಏನಿದೆಯಲ್ಲ, ಈ ಮೆರವಣಿಗೆಯಲ್ಲಿ ಅವರು ಪಾಲ್ಗೊಳ್ಳಲಿ. ಅವರು ಪಾಲ್ಗೊಂಡಾಗ ಅವ್ರಿಗೂ ಕೂಡ ವಯಸ್ಸಾಗಿದೆ, ಪಾಪ ತುಂಬ ವಯಸ್ಸಾಗಿದೆ, ಬದುಕಿನ ಸಂಧ್ಯಾಕಾಲದಲ್ಲಿದ್ದಾರೆ. ದಲಿತ ನಾಯಕ ಅಂತ ಅನಿಸ್ಕೊಂಡ್ರೂ ಕೂಡ ಕರ್ನಾಟಕದಲ್ಲಿ ಅವರಿಗೆ ಇಲ್ಲಿಯವರೆಗೂ ಮುಖ್ಯಮಂತ್ರಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯವೇ ಆಗಿಲ್ಲ. ಒಂದು ಕಡೆ ಅವರು ತಮ್ಮನ್ನು ತಾವು ಬೌದ್ಧ ಧರ್ಮೀಯರು ಅನ್ಸ್ಕೋತಾರೆ, ಮತ್ತೊಂದು ಕಡೆ ಅವರು ನಾನು ದಲಿತ ಅಂತ ಅನ್ಸ್ಕೋತಾರೆ. ಅವರು ಬೌದ್ಧರೋ ದಲಿತರೋ ಅನ್ನೋದ್ರ ಬಗ್ಗೆ ಅವರಲ್ಲಿಯೇ ಗೊಂದಲವಿದೆ, ಸಂದಿಗ್ಧತೆ ಇದೆ. ಇರಲಿ, ಅವ್ರನ್ನ ದಲಿತ ಅಂತ ಪರಿಭಾವಿಸಿ ಬಿಡಿ. ದಲಿತ ಅಂತ ಪರಿಭಾವಿಸಿ ಅವ್ರಿಗೂ ಕೂಡ ಒಂದು ದೊಡ್ಡದಾದಂಥ ಪಲ್ಲಕ್ಕಿಯನ್ನು ಸಿದ್ಧಪಡಿಸಿ, 4 ಜನ ಆಗಲ್ಲ, ಸುಮಾರು ಒಂದು 8-10 ಜನ ಸೇರಿ ಅವ್ರನ್ನೂ ಕೂಡ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಊರಲ್ಲಿ ಒಂದು ರೌಂಡು ಮೆರವಣಿಗೆ ಮಾಡ್ಕೊಂಡು ಬಂದರೆ ಚಿತ್ತಾಪುರದಲ್ಲಿರುವಂಥ ಕಣ್ಣುಗಳಿಗೆಲ್ಲ ಒಂದು ರೀತಿಯ ತೃಪ್ತಿಯಾಗತ್ತೆ. ಇಂಥದ್ದೊಂದು ದೃಶ್ಯವನ್ನು ನೋಡಲಿಕ್ಕೆ ಅಲ್ಲಿಯ ಜನ ಹಾತೊರಿತಾ ಇದ್ದಾರೆ. ಜೊತೆಗೆ ಇದನ್ನು ಲೈವ್ ಆಗಿ ಎಲ್ಲ ಕಡೆ ಟೆಲಿಕಾಸ್ಟ್ ಮಾಡಿದರೆ ಕರ್ನಾಟಕದ ಜನ ನೋಡಿ ತೃಪ್ತರಾಗ್ತಾರೆ, ಸಮಾಧಾನ ಪಟ್ಕೋತಾರೆ. ಏಕೆಂದರೆ ಎರಡು ಜೀವಗಳು ಈ ರೀತಿ ಅತೃಪ್ತಿಯಿಂದ ನರಳುವುದನ್ನು ನೋಡಲಿಕ್ಕೆ ನಮ್ಮಿಂದಲಂತೂ ಸಾಧ್ಯವೇ ಇಲ್ಲ. ಜೊತೆಗೆ ಏನಪ್ಪ ಅಂದರೆ, ಒಂದು ಸಲ ಈ ಥರ ಪಲ್ಲಕ್ಕಿಯಲ್ಲಿ ಅವರ ಮೆರವಣಿಗೆ ಆದರೆ ಮುಂದೆ ಈ ರೀತಿಯ ರಂಪಾಟವನ್ನು ಈ PriyankKharge ಮಾಡಲಾರರು ಅನ್ನುವಂಥ ಒಂದು ನಿರೀಕ್ಷೆ ನಮ್ಮದು. ಅಂಥದ್ದೊಂದು ಅವಕಾಶವನ್ನು ನಮ್ಮ ಭೀಮ್ ಆರ್ಮಿ ಸೋದರರು ಮಾಡಿಕೊಡಬೇಕು ಅಂತ ಸವಿನಯವಾದಂಥ ಪ್ರಾರ್ಥನೆ ನಮ್ಮದು. ನಮಸ್ಕಾರ.